ನಂಜನಗೂಡಿನಲ್ಲಿ ನಡೆಯುವ ಹನುಮ ಜಯಂತಿಗೆ ಖಾಕಿ ಪಡೆ ಅಲರ್ಟ್. ಇದೇ ತಿಂಗಳ 21ರಂದು ಸಡಗರ ಸಂಭ್ರಮದಿಂದ ಅದ್ಧೂರಿಯಾಗಿ ನಡೆಯಲಿರುವ ಹನುಮ ಜಯಂತಿ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡುವಂತೆ ತಿಳಿ ಹೇಳಿ ಸಭೆ ನಡೆಸಿದ ಎಸ್ಪಿ ವಿಷ್ಣುವರ್ಧನ್. ವೀರಾಂಜನೇಯ ಧರ್ಮ ಜಾಗೃತಿ ಬಳಗದ ವತಿಯಿಂದ ಇದೇ ತಿಂಗಳ 21ರಂದು ಸಡಗರ ಸಂಭ್ರಮದಿಂದ ಅದ್ದೂರಿ ಹನುಮ ಜಯಂತಿ ಧಾರ್ಮಿಕ ಕಾರ್ಯಕ್ರಮ ಮಾಡಲು ಆಯೋಜನೆ ಮಾಡಲಾಗಿದೆ. ವಿವಿಧ ಜಿಲ್ಲೆ ಮತ್ತು ತಾಲೂಕುಗಳಿಂದ ಹೆಚ್ಚು ಭಕ್ತರು ಆಗಮಿಸುತ್ತಾರೆ ಎಂಬ ಮಾಹಿತಿ ಅರಿತ ಪೊಲೀಸ್ ಇಲಾಖೆ ಶಾಂತಿ ಸುವ್ಯವಸ್ಥೆ ಕಾಪಾಡುವ ಸಲುವಾಗಿ ನಂಜನಗೂಡು ಪಟ್ಟಣದ ಡಿವೈಎಸ್ಪಿ ಕಚೇರಿಯ ಬಳಿ ಇರುವ ಪೊಲೀಸ್ ಭವನದಲ್ಲಿ ಧಾರ್ಮಿಕ ಮುಖಂಡರುಗಳ ಜೊತೆ ಮೈಸೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಷ್ಣುವರ್ಧನ್ ಸಭೆ ನಡೆಸಿದರು. ಸಭೆಯಲ್ಲಿ ಮಾತನಾಡಿದ ಎಸ್ಪಿ ಡಾಕ್ಟರ್ ವಿಷ್ಣುವರ್ಧನ್, ದಕ್ಷಿಣ ಕಾಶಿ ನಂಜನಗೂಡು ಪವಿತ್ರ ಸ್ಥಳವಾಗಿದೆ. ಕಳೆದ ಬಾರಿ ಹನುಮ ಜಯಂತಿಯನ್ನು ಅದ್ದೂರಿಯಾಗಿ ಆಚರಣೆ ಮಾಡಲಾಗಿದೆ. ಹೆಚ್ಚು ಭಕ್ತರು ಸೇರುತ್ತಿರುವುದರಿಂದ ಪೊಲೀಸ್ ಇಲಾಖೆಗೆ ಜವಾಬ್ದಾರಿ ಇದೆ. ಮಧ್ಯಾಹ್ನ 12 ಗಂಟೆಗೆ ಮೆರವಣಿಗೆಯನ್ನು ಪ್ರಾರಂಭ ಮಾಡಿ ಸಂಜೆ 6 ಗಂಟೆಯ ಒಳಗೆ ಮುಗಿಸಬೇಕು. ಬಂಟಿಂಗ್ಸ್, ಫ್ಲೆಕ್ಸ್ಗಳನ್ನು ಅಳವಡಿಸಿ ಕಾರ್ಯಕ್ರಮ ಮುಗಿದ 1 ಗಂಟೆಯ ಒಳಗೆ ತೆರವುಗೊಳಿಸಬೇಕು. ಫ್ಲೆಕ್ಸ್ಗಳಿಂದ ಸಮಸ್ಯೆ ಆಗದಂತೆ ಎಚ್ಚರಿಕೆ ವಹಿಸಬೇಕು. ನಮ್ಮ ಆಚರಣೆ ಬೇರೆ ಯಾರಿಗೂ ಕೂಡ ತೊಂದರೆ ಆಗದಂತೆ ಅಚ್ಚುಕಟ್ಟಾಗಿ ಹನುಮ ಜಯಂತಿಯನ್ನು ಆಚರಿಸಬೇಕು. ಕಾನೂನಿನ ಚೌಕಟ್ಟಿನಲ್ಲಿ ಆಚರಣೆ ಮಾಡಬೇಕಾಗಿದೆ. ಎಲ್ಲರೂ ಪೊಲೀಸರೊಂದಿಗೆ ಸಹಕಾರ ನೀಡಬೇಕು. ಹನುಮ ಜಯಂತಿ ಆಚರಣೆಯ ಹಿನ್ನೆಲೆಯಲ್ಲಿ 600 ಪೊಲೀಸರು, 4 ಕೆಎಸ್ಆರ್ಪಿಸಿ, 4 ಡಿವೈಎಸ್ಪಿಗಳು ನಿಯೋಜನೆ ಮಾಡಲಾಗಿದೆ. ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಬಿಗಿ ಭದ್ರತೆ ಮಾಡಲಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಸಹಾಯಕ ಪೊಲೀಸ್ ವರಿಷ್ಠಾಧಿಕಾರಿ ನಾಗೇಶ್, ತಹಶೀಲ್ದಾರ್ ಶಿವಕುಮಾರ್ ಕಾಸ್ನೂರು, ಡಿವೈಎಸ್ಪಿ ರಘು, ವೃತ್ತ ನಿರೀಕ್ಷಕ ಚಂದ್ರಶೇಖರ್, ಪಟ್ಟಣ ಪೊಲೀಸ್ ಠಾಣೆಯ ಎಸ್ಐ ರವೀಂದ್ರ, ಗ್ರಾಮಾಂತರ ಪೊಲೀಸ್ ಠಾಣೆಯ ಎಸ್ಐ ಸುನೀಲ್ ಕುಮಾರ್ ಸೇರಿದಂತೆ ವೀರಾಂಜನೇಯ ಧರ್ಮ ಜಾಗೃತಿ ಬಳಗದ ಯುವಕರು ಮತ್ತು ಮುಖಂಡರು ಭಾಗವಹಿಸಿದರು. ವರದಿ ಜಯಶಂಕರ್, ನಂಜನಗೂಡು.
ಜವಾಬ್ದಾರಿ ನಾನು ನನ್ನ ಜವಾಬ್ದಾರಿ ಸರ್, ನಾನು ತಗೊಂಡು ಇದ್ರೆ ಮುಂದೆ ಕಳಿಸ್ಕೊಡ್ತೀವಿ. ಬಟ್ ನಿಮ್ಮ ಥರನೇ ಎಲ್ಲ ಯಂಗ್ಸ್ಟರ್ಸ್ಗಳು ನನಗೆ ಈಗ ಅರ್ಧ ಕ್ಯಾಪ್ ಕಟಿಂಗ್ ಮಾಡಿದವರು, ಹಿಂದೆ ಜುಟ್ಟು ಬಿಟ್ಟಿರೋರು ಹಿಂದೆ ಇದಾರಲ್ಲ, ಈ ಅವ್ರ ಮೇಲೆ ನಮಗೆ ಸ್ವಲ್ಪ ಇದು, ಅದಕ್ಕೋಸ್ಕರ ಅದು ನಿಮ್ಮ ಜವಾಬ್ದಾರಿ ತಗೋಬೇಕು. ಏನೇ ಆದ್ರೂ ಕೂಡ ಇವಾಗ ಅವ್ರು ಯಾರು ಮಾತಾಡ್ತಾ ಇಲ್ಲ.
ಏ, ಮಾತಾಡ್ರಪ್ಪ ಯಂಗ್ಸ್ಟರ್ಸ್.
ಯಂಗ್ಸ್ಟರ್ಸ್, ಯಾಕೆ ನೀವು ಮುಂದೆ ನಿಂತಿದ್ಯಪ್ಪ, ನೀನು ಜವಾಬ್ದಾರಿ ನೀನು ಫುಲ್ ತಗೊಂಡಿರ್ತೀಯ. ಸೊ ಏನೇ ಆದ್ರೂ ಫಸ್ಟ್ ಈಗ ಸ್ಟಾಂಪಿಂಗ್ ಏನಾದ್ರು ಆಯ್ತು ಅಂದ್ರೆ KCR ಜನರು ಯಾರು ಮ್ಯಾನೇಜರ್ ಅವ್ರ ಮೇಲೆ ಫಸ್ಟ್ ಇದಾಯ್ತು.
ಮೀಟಿಂಗ್ ಮಾಡಿ ಹೇಳಿದೀವಿ ಸರ್ ಎಲ್ಲರಿಗೂ.
ಸೊ ಅದು ಆ ಜವಾಬ್ದಾರಿ ನಿಂದಿರುತ್ತೆ ಈಗ ಇದಕ್ಕೂ ಅಷ್ಟೇ.
ಸಾಹೇಬ್ ಹೇಳ್ದಂಗೆ ಮೀಟಿಂಗ್ ಮಾಡಿ ಎಲ್ಲರಿಗೂ ವಿಚಾರ ಬಿಟ್ಟಿದ್ದೀವಿ ಸರ್.
ಅಲ್ಲ, ಅದನ್ನೇ ಹೇಳ್ತಾರ, ನೀವು ಏನ್ ಹೇಳ್ತೀರ ಮೆಸೇಜ್. ಈಗ ನಾವೀಗ ಮೀಟಿಂಗ್ ಮಾಡ್ತಾ ಇದೀವೋ, ಈ ತರ ಮೀಟಿಂಗ್ ನೀವು ನಿಮ್ಮ ಹುಡುಗರುಗಳಿಗೆ ಮಾಡ್ಕೊಂಡು ಈ ವಿಷಯ ನೀವು ಶಿಸ್ತು, ನೀವು RSS ಅವರು ಬ್ಯಾಕ್ವರ್ಡ್ ಅಲ್ಲಿ ಮಾಡ್ತಾ ಇದ್ದೀರಿ ಹನುಮ ಜಯಂತಿಯನ್ನ. ಸೊ ಶಿಸ್ತಿಗೆ ಹೆಸರಾದದ್ದು ಅದು. ಸೊ ಶಿಸ್ತು ಎಲ್ಲರೂ ಎಲ್ಲ ಶಿಸ್ತುಬದ್ಧವಾಗಿ ಕೆಲಸ ಮಾಡಬೇಕು. ನೀವು ಹೆಂಗೆ ನೀವು ಬೇರೆ ಕಾರ್ಯಕ್ರಮಗಳೆಲ್ಲ ಮಾಡ್ತೀರೋ, ಒಂದು ಕರೆಕ್ಟಾಗಿ ನೀವು 12 ಗಂಟೆ 12 ಗಂಟೆ ನಾನು ಬರ್ಕೊಡ್ತೀವಿ, 12 ಗಂಟೆಗೆ ಶುರು ಮಾಡೋದಿಲ್ಲ, ಲೇಟೇ ಮಾಡ್ತಾರೆ.
ಹೇಳಿದ್ದೀವಿ ಸರ್.
ಅಲ್ಲ, ಅದು ಬರ್ಬೇಕದು ಶಿಸ್ತು. ನೀವು ಒಂದು ಕರೆಕ್ಟ್ ಫಿಕ್ಸ್ ಮಾಡಿದಾಗ ಫಿಕ್ಸ್ ಅಂದ್ರೆ ಸ್ಟಿಕರ್ ಹಾಕ್ಬೇಕು. ಈಗ ನಾವು ಈಗ ಬೆಳಗ್ಗೆ 7 ಗಂಟೆ ಪ್ಯಾಡ್ ಅಂದ್ರೆ 7 ಗಂಟೆ ನಾವು ನಿಂತಿರ್ತೀವಿ ನಾವು ಪೊಲೀಸರೆಲ್ಲ. ನೀವು ಶಿಸ್ತಿನ ಇಲಾಖೆ, ನೀವು ಶಿಸ್ತು ನೀವು ಮೈಗೂಡಿಸ್ಕೊಂಡಿರೋ ನೀವೆಲ್ಲರೂ.
ಅದೇ ಸರ್, ನಾವು.
ಮತ್ತೆ ನಂಜನಗೂಡು ಜನತೆಗೆ ಈ ಒಂದು ಸಂಭ್ರಮಾಚರಣೆ ಬಹಳ ಅಚ್ಚುಕಟ್ಟಾಗಿ ಕಾಣುವಂತೆ ವ್ಯವಸ್ಥೆ ಮಾಡ್ಕೊಂಡ್ ಬರ್ತಾ ಇದೀವಿ. ಈ ರೀತಿ ಅದೇ ರೀತಿ ಮಾಡ್ತೀವಿ ಅಂತ ಹೇಳಿ ಪ್ರಾಮಿಸ್ ಮಾಡ್ತಾ ಇದೀವಿ. ಜೊತೆಗೆ ನಾವೇನು 2 ಗಂಟೆ ಮುಂಚೆ ಹಾಕೊಂಡಿದೀವಿ ಡೇಟ್ನ, ಅಂದರೆ ಟೈಮ್ನ, ಅದನ್ನ ಈಗಲೇ ಹೇಳ್ಬಿಡ್ತೀವಿ. ಯಾಕೆಂದರೆ ಪ್ರತಿ ಬಾರಿ ಸುಮಾರು ವರ್ಷಗಳ ಹಿಂದೆಯಿಂದ ನಾವು ಪೋಸ್ಟರ್ಗಳಲ್ಲಿ ಏನಾದ್ರು 4 ಗಂಟೆ ಅಂತ ಹಾಕ್ತಾ ಇದ್ವು. ಸ್ಟಾರ್ಟ್ ಆಗೋದು 5, 5:30 ಆಗ್ಬಿಡ್ತಿತ್ತು. ನಾವೇನೆ ಕೆಲವು ಈ ಕಡೆ ಭಾಗದ ಜನಗಳಿಗೆ ಕಲಾ ತಂಡಗಳು ಕಾಣಿಸ್ತಾ ಇರಲಿಲ್ಲ. ನಾವೇ ಡಿಸೈಡ್ ಮಾಡಿ ಕಳೆದ ಒಂದು 3-4 ವರ್ಷದ ಹಿಂದೆ 2 ಗಂಟೆಗೆ ಹಾಕೊಂಡು, 2 ಗಂಟೆಗೆ ಹಾಕಿದಾಗ ಸುಮಾರು 10, 10:30ಗೆ ಮುಗಿಯುವಂಥ ಟೈಮಿಂಗ್ಸ್ ಬಂತು. ಆದರೆ ಈ ಬಾರಿ ನಾವೇನೆ 12 ಗಂಟೆಗೆ ಅಂತ ಹಾಕೊಂಡಿದ್ದೀವಿ. ಏನಕ್ಕೆ ಅಂತಂದರೆ ಮಧ್ಯೆ ಊಟದ ಸಮಯ ಬರುತ್ತೆ, ಮತ್ತೆ ನಾವು ಊಟದ ಸಮಯಕ್ಕೆ ಮಧ್ಯೆ ಎಲ್ಲ ನಿಲ್ಲಿಸಿದ್ರೆ ಅದೊಂದು 2-3 ಅವರ್ ವೇಸ್ಟ್ ಆಗುತ್ತೆ ಅಂತೇಳಿ 12 ಗಂಟೆಗೆ ಅಂತ ಹಾಕಿ ನಾವು ಒಂದು 2, 2:30 ಅಷ್ಟೊತ್ತಿಗೆ ಸ್ಟಾರ್ಟ್ ಮಾಡೋಣ ಅಂತ ನಾವೇ ಒಂದು ಪ್ಲ್ಯಾನ್ ಮಾಡಿ ಇದನ್ನು ಆಯೋಜನೆ ಮಾಡಿದ್ದೀವಿ. ಅದರಂತೆಯೇ ಮಾಡಿ ನಮ್ಮ ಏನು ಸಮಯ ಇದೆ ಅದಕ್ಕೆ ಒಂದು ಅರ್ಧ ಗಂಟೆ ಹೆಚ್ಚು ಕಡಿಮೆ ಮುಗಿಸ್ಕೊಡೋಂಥ ಸಂಪೂರ್ಣ ಜವಾಬ್ದಾರಿ ನಮ್ಮದೇ ಆಗಿದೆ.